ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಹತ್ತನೇ ಅಧ್ಯಾಯ ಆದಂತಹ ವಿಭೂತಿ ಯೋಗದಲ್ಲಿ ಭಗವಂತನ ಐಶ್ವರ್ಯ ಶ್ಲೋಕ ನಾಲ್ಕು ಮತ್ತು ಐದರ ಭಾವಾರ್ಥ ಮತ್ತು ಅನುವಾದವನ್ನು ತಿಳಿದುಕೊಳ್ಳೋಣ.
ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವೋ ಭಯಂ ಚ ಭಯಮೇವ ಚ ಅಹಿಂಸಾ ಸಮತಾ ತುಷ್ಟಿಸ್ತಪೋ ದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ.
ಅನುವಾದ: ಬುದ್ಧಿ, ಜ್ಞಾನ, ಸಂದೇಹ ಮತ್ತು ಭ್ರಾಂತಿಗಳಿಂದ ಬಿಡುಗಡೆ, ಕ್ಷಮೆ, ಸತ್ಯ, ಇಂದ್ರಿಯಗಳ ನಿಗ್ರಹ, ಮನೋನಿಗ್ರಹ, ಹುಟ್ಟು ಸಾವು, ಸುಖ ದುಃಖ, ದಾನ, ಕೀರ್ತಿ ಅಪಕೀರ್ತಿ, ತಪಸ್ಸು, ಭಯ ನಿರ್ಭಯ, ಹಿಂಸೆ ಅಹಿಂಸೆ, ಜೀವಿಗಳಲ್ಲಿರುವ ಈ ಎಲ್ಲ ಗುಣಗಳನ್ನು ಕೂಡ ಸೃಷ್ಟಿಸಿದವನು ನಾನೇ. ಇದರ ಭಾವಾರ್ಥ: ಜೀವಿಗಳಲ್ಲಿ ಇರುವಂತಹ ಗುಣಗಳು ಒಳ್ಳೆಯದಾಗಿರಲಿ ಕೆಟ್ಟದ್ದಾಗಿರಲಿ, ಆ ಎಲ್ಲ ಗುಣಗಳನ್ನು ಸೃಷ್ಟಿಸಿದವನು ಶ್ರೀಕೃಷ್ಣ ಪರಮಾತ್ಮನೇ. ಅವುಗಳ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ವರ್ಣಿಸಲಾಗಿದೆ. ಬುದ್ಧಿ ಎಂದರೆ ವಿಷಯಗಳನ್ನು ಸರಿಯಾದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡುವ ಶಕ್ತಿ ಅಂತ ಅರ್ಥ. ಜ್ಞಾನ ಎಂದರೆ ಚೇತನ ಯಾವುದು, ಜಡವಸ್ತು ಯಾವುದು ಎನ್ನುವುದನ್ನು ಸೂಚಿಸುತ್ತದೆ. ವಿಶ್ವವಿದ್ಯಾನಿಲಯಗಳ ವಿದ್ಯಾಭ್ಯಾಸದಿಂದ ಪಡೆದುಕೊಂಡಂತಹ ಜ್ಞಾನವು ಜಡವಸ್ತುವಿಗೆ ಸಂಬಂಧಿಸಿದ್ದು. ಅದನ್ನು ಜ್ಞಾನ ಎಂದರೆ ಭಗವದ್ಗೀತೆಯು ಒಪ್ಪುವುದಿಲ್ಲ. ಜ್ಞಾನ ಎಂದರೆ ಚೇತನ ಮತ್ತು ಜಡ ವಸ್ತುಗಳ ನಡುವಿನ ವ್ಯತ್ಯಾಸದ ತಿಳುವಳಿಕೆ ಅಂತ ಅರ್ಥ. ಆಧುನಿಕ ವಿದ್ಯಾಭ್ಯಾಸದಲ್ಲಿ ಚೇತನಕ್ಕೆ ಸಂಬಂಧಿಸಿದಂತೆ ತಿಳುವಳಿಕೆ ಅನ್ನೋದು ಇಲ್ಲ. ಭೌತಿಕ ಮೂಲಾಂಶಗಳು ಮತ್ತು ದೈಹಿಕ ಅಗತ್ಯಗಳು ಇವುಗಳಿಗಷ್ಟೇ ಇಲ್ಲಿ ಗಮನ ಕೊಡಲಾಗುತ್ತಿದೆ. ಆದ್ದರಿಂದ ವಿಶ್ವವಿದ್ಯಾನಿಲಯಗಳಲ್ಲಿ ಕಲಿತಂತಹ ವಿದ್ಯಾಭ್ಯಾಸ ಅಥವಾ ಜ್ಞಾನ ಏನಿದೆಯೋ ಅದು ಅಸಂಪೂರ್ಣ, ಪರಿಪೂರ್ಣವಲ್ಲ. ಅಸಮ್ಮೋಹ ಅಥವಾ ಸಂದೇಹ ಭ್ರಾಂತಿಗಳಿಂದ ಬಿಡುಗಡೆಯನ್ನು ಮನುಷ್ಯನು ಅನಿಶ್ಚಿತ ಪರಿಸ್ಥಿತಿಯಲ್ಲಿ ಇಲ್ಲದಿರುವಾಗ ಮತ್ತು ದಿವ್ಯ ತತ್ವಜ್ಞಾನವನ್ನು ಅರಿತಾಗ ಸಾಧಿಸಬಹುದು. ಮನುಷ್ಯನು ಐಹಿಕ ಬಂಧನದಿಂದ, ಗೊಂದಲಗಳಿಂದ ಮುಕ್ತನಾಗುವುದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಕೊನೆಗೆ ಒಂದು ದಿನ ಎಲ್ಲ ಗೊಂದಲಗಳಿಂದ, ದಿಗ್ಭ್ರಾಂತಿಯಿಂದ ಮುಕ್ತನಾಗುತ್ತಾನೆ. ಏನನ್ನು ಸಹ ಕಣ್ಣು ಮುಚ್ಚಿಕೊಂಡು ಸ್ವೀಕರಿಸಬಾರದು. ಒಂದಕ್ಕೆ ಹತ್ತು ಬಾರಿ ಯೋಚನೆ ಮಾಡಿ ಎಚ್ಚರಿಕೆಯಿಂದ ಸ್ವೀಕರಿಸಬೇಕು. ಮನುಷ್ಯನಾದವನು ಸಹಿಷ್ಣುತೆ ಮತ್ತು ಕ್ಷಮೆಯನ್ನು ಅಭ್ಯಾಸ ಮಾಡಬೇಕು, ಮತ್ತೆ ತಾಳ್ಮೆ ಮತ್ತು ಸಹನೆಯಿಂದ ಇರಬೇಕು. ಮನುಷ್ಯರ ಸಣ್ಣ ಸಣ್ಣ ತಪ್ಪುಗಳನ್ನು ಕ್ಷಮಿಸುವಂತೆ ಇರಬೇಕು. ಸತ್ಯ ಎಂದರೆ ವಾಸ್ತವಾಂಶಗಳನ್ನು ಇತರರ ಪ್ರಯೋಜನಕ್ಕಾಗಿ ಇದ್ದದ್ದನ್ನು ಇರುವ ಹಾಗೆಯೇ ನಿರೂಪಿಸಬೇಕು. ಇರುವುದನ್ನು ಇಲ್ಲದ ಹಾಗೆ ತೋರಿಸಬಾರದು ಮತ್ತೆ ನಿರೂಪಿಸಬಾರದು. ಸಾಮಾಜಿಕ ಸಂಪ್ರದಾಯಗಳಂತೆ ಇತರರಿಗೆ ರುಚಿಸುವಾಗ ಮಾತ್ರ ಅವುಗಳ ಸತ್ಯವನ್ನು ಹೇಳಬೇಕು. ಆದರೆ ಇದು ಸತ್ಯನಿಷ್ಠೆಯಲ್ಲ. ಇತರರು ವಾಸ್ತವಾಂಶಗಳೇನು ಎಂದು ತಿಳಿಯಲು ಸಾಧ್ಯವಾಗುವಂತೆ ನೇರವಾಗಿ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಬೇಕು. ಮನುಷ್ಯನೊಬ್ಬನು ಕಳ್ಳನಾಗಿದ್ದರೆ ಆತ ಕಳ್ಳನೆಂದು ಮನುಷ್ಯರಿಗೆ ಎಚ್ಚರಿಕೆ ಕೊಟ್ಟರೆ ಸಾಕು, ಅದು ಸತ್ಯ. ಕೆಲವೊಮ್ಮೆ ಸತ್ಯವೂ ಕೂಡ ಅಪ್ರಿಯವಾಗುತ್ತೆ, ಆದರೆ ಅದನ್ನು ಹೇಳದೆ ಸುಮ್ಮನಿರಬಾರದು. ಸತ್ಯನಿಷ್ಠೆ ಎಂದರೆ ವಾಸ್ತವಾಂಶಗಳನ್ನು ಇತರರ ಪ್ರಯೋಜನಕ್ಕಾಗಿ ಹೇಳಲೇಬೇಕು. ಇದು ಸತ್ಯದ ವ್ಯಾಖ್ಯಾನ. ಇಂದ್ರಿಯಗಳ ನಿಗ್ರಹ ಅಂದರೆ ಇಂದ್ರಿಯಗಳನ್ನು ಮನುಷ್ಯನ ವೈಯಕ್ತಿಕ ಭೋಗಕ್ಕಾಗಿ ಬಳಸುವುದು, ಆ ರೀತಿ ಬಳಸಬಾರದು. ಇಂದ್ರಿಯಗಳ ಯೋಗ್ಯವಾದ ಅಗತ್ಯಗಳನ್ನು ತೃಪ್ತಿಪಡಿಸುವುದು ನಿಷಿದ್ಧವಲ್ಲ, ಆದರೆ ಅನಗತ್ಯವಾದ ಇಂದ್ರಿಯಗಳ ಸುಖ ಭೋಗವು ಆಧ್ಯಾತ್ಮಿಕ ಮುನ್ನಡೆಗೆ ಅಡ್ಡಿಯನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಇಂದ್ರಿಯಗಳ ಅನಗತ್ಯವಾದ ಬಳಕೆಗೆ ಕಡಿವಾಣವನ್ನು ಹಾಕಬೇಕು. ಅದೇ ರೀತಿ ಮನಸ್ಸನ್ನು ಕೂಡ ಅನಗತ್ಯವಾದ ವಿಷಯಗಳ ಬಗ್ಗೆ ಯೋಚನೆ ಮಾಡದಂತೆ ನಿಯಂತ್ರಣದಲ್ಲಿ ಇಡಬೇಕು. ಮನುಷ್ಯನ ವೈಯಕ್ತಿಕ ಆಸೆಗಳನ್ನು ಪೂರೈಸುವುದಕ್ಕೋಸ್ಕರ ಹಣವನ್ನು ಮಾಡಬೇಕೆನ್ನುವ ಒಂದೇ ಒಂದು ಮೂಲ ಉದ್ದೇಶಕ್ಕಾಗಿ ವಿನಾಕಾರಣ ಸಮಯವನ್ನು ವ್ಯರ್ಥ ಮಾಡಬಾರದು. ಮನುಷ್ಯನಿಗೆ ಪ್ರಧಾನವಾದ ಅಗತ್ಯಗಳು ಏನು ಬೇಕೋ ಅವುಗಳನ್ನು ಪಡೆಯುವುದಕ್ಕೋಸ್ಕರ ಸಮಯವನ್ನು ಮತ್ತೆ ಮನಸ್ಸನ್ನು ಬಳಸಬೇಕು. ವಿನಾಕಾರಣ ಕೆಲಸಕ್ಕೆ ಬಾರದಂತಹ ತಾತ್ಕಾಲಿಕವಾದ ಒಂದು ಕಾರಣಗಳಿಗೋಸ್ಕರ ಮನಸ್ಸನ್ನು ಸಮಯವನ್ನು ಕಳೆಯಬಾರದು. ಧರ್ಮ ಗ್ರಂಥಗಳ ವಿಷಯದಲ್ಲಿ ಅಧಿಕಾರಿಗಳಾದವರು ಸಾಧುಗಳು, ಸಂತರು, ಯೋಗಿಗಳು, ಸಜ್ಜನರು ಮತ್ತು ಧೀಮಂತರು, ಧರ್ಮ ಪ್ರಚಾರಕರು, ಇಂತಹವರ ಸಹವಾಸದಲ್ಲಿ ಯೋಚನಾ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಕೃಷ್ಣ ಪ್ರಜ್ಞೆಯ ಬೆಳವಣಿಗೆಗೆ ಯಾವುದು ಪ್ರಧಾನವಾಗುವುದು ಅದರ ಬಗ್ಗೆಯೇ ಹೆಚ್ಚಿಗೆ ಯೋಚನೆ ಮಾಡಬೇಕು ಮತ್ತು ಅದರಲ್ಲಿಯೇ ಎಲ್ಲ ರೀತಿಯ ಸುಖಗಳನ್ನು ಕಾಣಬೇಕು. ಅದೇ ರೀತಿಯಲ್ಲಿ ಕೃಷ್ಣ ಪ್ರಜ್ಞೆಯ ಬೆಳವಣಿಗೆಗೆ ಯಾವುದು ಪ್ರತಿಕೂಲಕರವಾಗಿರುತ್ತದೋ ಅದನ್ನು ದೂರವಿಡಬೇಕು. ಯಾಕೆಂದರೆ ಅದು ದುಃಖವನ್ನು ಉಂಟು ಮಾಡುವಂಥದ್ದು, ನೋವನ್ನು ಉಂಟು ಮಾಡುವಂಥದ್ದು. ಆದ್ದರಿಂದ ಕೃಷ್ಣ ಪ್ರಜ್ಞೆಯ ಬೆಳವಣಿಗೆಗೆ ಪ್ರತಿಕೂಲಕರವಾಗಿರುವುದನ್ನು ತಿರಸ್ಕರಿಸಬೇಕು. ಕೃಷ್ಣ ಪ್ರಜ್ಞೆಯ ಬೆಳವಣಿಗೆಗೆ ಅನುಕೂಲಕರವಾಗಿರುವುದನ್ನು ಸ್ವೀಕರಿಸಬೇಕು. ಭಗವದ್ಗೀತೆಯ ಪ್ರಸ್ತಾವನೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ತಿಳ್ಕೊಳ್ಳೋಣ.